ಬೆಂಗಳೂರಿನಲ್ಲಿ ಏನು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು ಈ ರಾಜ್ಯದಲ್ಲಿರ್ತಕ್ಕಂಥ ಕುರುಬ ಸಮಾಜ ಕುರುಬರು ಎಸ್ಟಿಗೆ ಸೇರಬಾರದು ಅಂತ ಹೇಳಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆಗೆ ಅವ್ರಿಗೆ ಎಚ್ಚರಿಕೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದನ್ನ ಅವರು ನೇರವಾಗಿ ಅವತ್ತ ಉಗ್ರಪ್ಪನವರು ಮಾಡಿದಾರ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಇಡೀ ಕುರುಬ ಸಮಾಜ ಅವ್ರೇನು ಹೇಳಿಕೆ ಕೊಟ್ಟಾರ ಆ ಹೇಳಿಕೆಯನ್ನ ಇವತ್ತ ಖಡಾಖಂಡಿತವಾಗಿ ನಾವು ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಮಾನ್ಯ ಉಗ್ರಪ್ಪನವರಿಗೆ ನಾವು ಹೇಳಕ್ ಬಯಸ್ತೀವಿ, ಇವತ್ತು ಈ ರಾಜ್ಯದಲ್ಲಿ ಯಾರಾದ್ರೂ ನಿಜವಾಗ್ಲೂ ಆದಿವಾಸಿಗಳು ಎಷ್ಟಿದ ಲಕ್ಷಣಗಳು ಇದಾವ ಅಂತಂದ್ರ ಅದು ಕುರುಬ ಸಮಾಜಕ್ಕೆ ಮಾತ್ರ ಇವೆ ಅಂತ ನಾನು ಹೇಳಕ್ ಬಯಸ್ತೀನಿ. ಏನ್ ಇವತ್ತು ದಿವಸ ನಾವು ಕುರುಬ ಸಮಾಜದ ಉಪಜಾತಿಗಳಾಗಿರ್ತಕ್ಕಂಥ ಗೊಂಡ ಸಮಾಜ ಆಗಿರ್ಬೋದು, ಕಾಡು ಕುರುಬ ಆಗಿರ್ಬೋದು, ಜೇನು ಕುರುಬ ಆಗಿರ್ಬೋದು, ಕುರುಮನ್ಸ್ ಆಗಿರ್ಬೋದು ಮತ್ತು ಕೊಡಗು ಜಿಲ್ಲೆಯಲ್ಲಿ ಕುರುಬರೇ ಎಸ್ ಟಿ ಅಲ್ಲಿ ಇದಾರ ಅಂತ ಅವರಿಗೆ ನೆನಪಿಸ್ಲಕ್ ಬಯಸ್ತೇನೆ ನಾನು. ನೀವು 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 ಇವತ್ತು ವಾಲ್ಮೀಕಿ ಸಮಾಜ ನೀವು ಎಸ್ ಟಿ ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ಹ್ಯಾಂಗ್ ಸೇರ್ಪಡೆ ಆಗಿದ್ದೀರಿ ಸ್ವಾಮಿ ನೀವು? ನಿಮಗೆಲ್ಲ ಗೊತ್ತಿದೆ, ನೀವೇ ಓಡಾಡಿ ಮಾಡಿದಿರಲ್ಲ. ಹತ್ತೊಂಬತ್ ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಇವತ್ ನೀವು ಅವತ್ತ ಕೇಂದ್ರದಲ್ಲಿ ಸರ್ಕಾರ ಇರಲಿಲ್ಲ, ಚಂದ್ರಶೇಖರ್ ಅವರು ಕೇರ್ ಟೇಕರ್ ಪ್ರೈಮ್ ಮಿನಿಸ್ಟರ್ ಇದ್ರು. ರಾಷ್ಟ್ರಪತಿ ಮೂಲಕ ಹಿಂಬಾಗಿಲ ಮೂಲಕ ಹೋಗಿ ನೀವು ಆರ್ಡಿನೆನ್ಸ್ ಮಾಡಿಕೊಂಡು ನೀವು ಇವತ್ತಿನ ದಿವಸ ಎಸ್ ಟಿ ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ನೀವು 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 ಯಾರು ಮುಂದಾಗಿದ್ದೀರಿ? ನೀವು ಯಾರು ನಿಮ್ಮದೇ ನಿಮ್ಮದೇ ಆಗಿರ್ತಕ್ಕಂಥ ಸಪರೇಟ್ ಸೀರಿಯಲ್ ನಂಬರ್ ಇಲ್ಲ ನಿಮಗ. ನಮ್ಮ ಕಾಡು ಗೊಂಡ ಸಮಾಜ ಒಂಬತ್ತು ಸೀರಿಯಲ್ ನಂಬರ್ ಸಪರೇಟ್ ಇದೆ, ಕಾಡು ಕುರುಬ ಹದಿನೈದು ಸಪರೇಟ್ ಸೀರಿಯಲ್ ನಂಬರ್ ಇದೆ, ಜೇನು ಕುರುಬ ಹದಿನಾರು ಸಪರೇಟ್ ಸೀರಿಯಲ್ ನಂಬರ್ ಇದೆ, ಇಪ್ಪತ್ತೆಂಟು ಕುರುಮನ್ಸ ಸೀರಿಯಲ್ ನಂಬರ್ ಇದೆ, ಇಪ್ಪತ್ತೊಂಬತ್ತು ಕೊಡಗು ಕುರುಬ ಕುರುಬರು S T separate serial number ಇದೆ. ನಿಮ್ದು ಯಾರು ಮುಂದಾಗಿದ್ದೀರಿ ನೀವು? ನೀವು ಮೂವತ್ತೆಂಟು ಸೀರಿಯಲ್ ನಂಬರ್ ನಾಯ್ಕಾಡ ಉಪಜಾತಿಯ ನಾಯ್ಕಾಡ ಜಾತಿಯಲ್ಲಿ ಉಪಜಾತಿ ಅಂತ ಹೇಳಿ ನೀವು ವಾಲ್ಮೀಕಿ ಸಮಾಜವನ್ನ ಸೇರ್ಪಡೆ ಮಾಡಿಕೊಂಡಿದ್ದೀರಿ. ಏನು ಕುಲಶಾಸ್ತ್ರ ಅಧ್ಯಯನ ಕಳಿಸಿಲ್ಲ, ಯಾವುದೇ ಸಂಶೋಧನಾ ಸಂಸ್ಥೆಯಿಂದ ಅಧ್ಯಯನ ಮಾಡಿಲ್ಲ, ಯಾವುದೂ ಮಾಡ್ಲಾರ್ದೆ ನಿಮಗೆ ಎಸ್ ಟಿ ಲಕ್ಷಣಗಳೇ ಇಲ್ಲ, ಆದ್ರೂ ಸಹಿತ ನೀವು ಎಸ್ ಟಿ ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ಇವತ್ತು ಕುರುಬರಿ ರಾಜ್ಯದಲ್ಲಿ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಯಾವುದು ಲೆಕ್ಕ ಹಾಕ್ಲಾರ್ದೇನೆ ತಮ್ಮ ಕುರಿಗಳಂದು ಎಲ್ಲಿ ಮೇವು ಸಿಗ್ತದ, ಎಲ್ಲಿ ನೀರ್ ಸಿಗ್ತದ ಅಲ್ಲಿ ಹೋಗಿ ಬದುಕ್ತಕ್ಕಂತ ಅವ್ರ ಹೆಂಡ್ರ ಮಕ್ಕಳೊಂದಿಗೆ ಕುರಿ ಮಂದೆಗಳೊಂದಿಗೆ ಹೋಗಿ ಬದುಕ್ತಕ್ಕಂತ ಜೀವನ ಮಾಡ್ತಕ್ಕಂತ ನಿಜವಾದ ಆದಿವಾಸಿಗಳು ಇವತ್ತು ಈ ರಾಜ್ಯದಲ್ಲಿ ಕುರುಬರಿದ್ದಾರೆ. ಅವರೇ ನಿಜವಾದ ಎಸ್ ಟಿಗಳು. ನೀವು ಇನ್ನು ಇವತ್ತ ನೀವು ಮಾನ್ಯ ಸಿದ್ದರಾಮಯ್ಯ ಏನಂತೀರಿ ನೀವು? ನಮ್ಮ ತಟ್ಟೆಯಲ್ಲಿ ಕೈ ಹಾಕಬೇಡಿ ಅನ್ನೋ ತಟ್ಟೆಯಲ್ಲಿ ಅಂತಾರೆ. ಯಾರು ಹಾಕ್ಯಾರ ಸ್ವಾಮಿ ನಿಮ್ಮ ತಟ್ಟೆಯಲ್ಲಿ ಕೈ? ಯಾರು ಹಾಕಿದ್ದಾರೆ? ನೀವೇ ಹಾಕಿದ್ರಿ ಮತ್ತೊಬ್ಬರ ತಟ್ಟೆಯಲ್ಲಿ ಕೈ, ಅನ್ನ ಅನ್ನದ ತಟ್ಟೆಯಲ್ಲಿ ಕೈ.
ಇವತ್ತು ಈ ರಾಜ್ಯದಲ್ಲಿ ಐವತ್ತು ಜಾತಿಗಳು ಇವತ್ತು ದಿವಸ ಎಸ್ ಟಿ ಇದಾವೆ. ಇವತ್ತ ಸೋಲಿಗ ಸಮುದಾಯ ಆಗಿರ್ಬೋದು, ಹಕ್ಕಿ ಪಕ್ಕಿ ಆಗಿರ್ಬೋದು, ಗೌಡಲು ಆಗಿರ್ಬೋದು, ಎರಗ, ಈಳಿಗ, ಇರುಳಿಗ, ಕಾಟು ನಾಯಕನ್, ಕೊಂಟ ಕೊಂಡ ಕೊಪ್ಪಸ್, ಇವತ್ತು ಕಾಡು ಕುರುಬ, ಜೇನು ಕುರುಬ, ಕುರುಬನ್ಸ, ಕುರುಬ, ಗೊಂಡ, ಇವೆಲ್ಲವೂ ಎಷ್ಟೇ ಇದ್ದಾವ ಸ್ವಾಮಿ. ಅವ್ರ ಅನ್ನ ಅವ್ರ ಅನ್ನ ನೀವು ಕಸ್ಕೊಂಡಿರಿ, ಅವ್ರ ತಟ್ಟಿದಾಗ ನೀವು ಕೈ ಹಾಕಿರಿ, ಬರೇ ಕೈ ಹಾಕಿ ಅನ್ನ ತಿಂದಿಲ್ಲ, ಇಡೀ ಇಡೀ ತಟ್ಟೆಯನ್ನೇ ಮುಕ್ಕಿ ಬಿಟ್ಟಿರಿ. ಇವತ್ತು ಅವ್ರೆಲ್ಲರ ನಿಮಗ ಅಂಜಿ ಅವರು ಎಲ್ಲೋ ಕಾಡಡುವಿಲೆ ಅಂಜು ಕೂತಾರ ಪಾಪ ಅವರು. ಅವ್ರಿಗೆ ಒಂದು ಪರ್ಸೆಂಟ್ ಸಹಿತ ಇವತ್ತಿನ ದಿವಸ ಮೀಸಲಾತಿ ಸಿಕ್ಕಿಲ್ಲ, ಅವ್ರಿಗೇನು ಸಿಕ್ಕಿಲ್ಲ. ಇವತ್ತು ಎಸ್ ಟಿ ಅಂದ್ರೇನೆ ಬರೇ ವಾಲ್ಮೀಕಿ ಸಮುದಾಯ ಅನ್ನಪ್ಲೆ ಆಗಿದೆ. ಇನ್ನು ನಲವತ್ತೊಂಬತ್ತು ಉಪಜಾತಿಗಳು ಜಾತಿಗಳು ಇವತ್ತಿನ ದಿವಸ ಎಸ್ ಟಿ ಅದಾವ ಅಂಬದೇ ಈ ರಾಜ್ಯದಲ್ಲಿ ಗೊತ್ತಿಲ್ಲ ಯಾರಿಗೂ. ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ದೌರ್ಜನ್ಯ ಈ ರಾಜ್ಯದಲ್ಲಿ ಮೀಸಲಾತಿ ವಿಚಾರದಲ್ಲಿ ವಾಲ್ಮೀಕಿ ಸಮುದಾಯ ಮಾಡ್ತಾ ಇದೆ.
ಮತ್ತೆ ಮೊಬೈಲ್ ಕಾಣಲ್ಲ.
ಇವತ್ತು ಕುರುಬರು ಏನ್ ಹತ್ತೊಂಬತ್ ನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ದಿನಾಂಕ ಹದಿನಾರು ಎಂಟು ಹತ್ತೊಂಬತ್ ನೂರ ಎಂಬತ್ನಾಲ್ಕರಂದು ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆಂಟು ಹನ್ನೊಂದು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಸಂಬಂಧಪಟ್ಟಂತೆ ಅವತ್ತಿನ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಬಂದಿಖಾನೆ ಸಚಿವರಾಗಿರ್ತಕ್ಕಂಥ ಸಿ ವೀರಣ್ಣ ಅವರು ಇಬ್ರು ಸೇರಿ ಇವೆರಡು ಸಮಾಜ ಎಸ್ ಟಿಯಲ್ಲಿ ಸೇರಬೇಕು ಅಂತ ಹೇಳಿ ಮನವಿ ಪತ್ರ ಕೊಟ್ಟರು ಅವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆ ಸಾಹೇಬರಿಗೆ. ಅವರು ಮನವಿಯನ್ನು ತಗೊಂಡು ವಿ ಎಲ್ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು. ಕಮಿಟಿ ಮಾಡಿ ಈ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಅಂತ ಹೇಳಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಾಗಿರ್ಬೋದು, ಮೈನುದ್ದೀನ್ ಆಗಿರ್ಬೋದು, ಮಂತ್ರಿ ರಘುಪತಿ ಎಂ ರಘುಪತಿ ಆಗಿರ್ಬೋದು, ಅವರೆಲ್ಲರೂ ಆ ಕಮಿಟಿಯಲ್ಲಿ ಇದ್ರು. ಅವ್ರ ಕಮಿಟಿ ವರದಿ ಕೊಟ್ಟಿರ್ತಕ್ಕಂಥದ್ದು ಇವತ್ತ ಆದ್ರೂ ಸಹಿತ ಇಲ್ಲಿ ತನ ಕುರುಬ ಸಮಾಜ ಎಸ್ ಟಿಯಲ್ಲಿ ಆಗಿಲ್ಲ. ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಅವತ್ತಿನ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಕೆ ಎಸ್ ಈಶ್ವರ ಸಾಹೇಬರ ನೇತೃತ್ವದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸುಮಾರು ಮುನ್ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ದಿನಾಂಕ ಏಳು ಎರಡು ಹತ್ತೊಂಬತ್ ನೂರ ಇಪ್ಪತ್ತೊಂದರಂದು ಆ ಪಾದಯಾತ್ರೆಯನ್ನ ಮಾಡೋದ್ರ ಮುಖಾಂತರ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಸಮಾವೇಶ ಮಾಡಿ ಆ ಸಮಾವೇಶದಲ್ಲಿ ಅವತ್ತಿನ ಬಿಜೆಪಿಯ ಕಂದಾಯ ಮಂತ್ರಿ ಆಗಿರ್ತಕ್ಕಂಥ ಅಶೋಕ್ ಸಾಹೇಬರು ಆ ಮನವಿ ಪತ್ರವನ್ನ ಸ್ವೀಕಾರ ಮಾಡಿಕೊಂಡು ಬೊಮ್ಮಾಯಿ ಸಾಹೇಬರು ಅವತ್ತು ಮುಖ್ಯಮಂತ್ರಿ ಆಗಿದ್ರು. ಇವತ್ತಿನ ದಿವಸ ಕುರುಬರು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಕುರುಬರು ಎಸ್ ಟಿಯಲ್ಲಿ ಸೇರ್ಲಕ್ಕೆ ಅರ್ಹರದಾರೆ ಅಂತ ಹೇಳಿ ಸಂಪೂರ್ಣ ಕುಲಶಾಸ್ತ್ರೀಯ ಅಧ್ಯಯನ ವರದಿಯೊಂದಿಗೆ, ಯಾರದೇ ಏನು ಸುಮ್ಮನೆ ಒಂದು ಮನವಿ ಪತ್ರ ಕೊಡೋಣ ಮಾಡಿಲ್ಲ ಅವರು. ಮೈಸೂರಿನಲ್ಲಿರ್ತಕ್ಕಂಥ ಟ್ರೈಬ್ ರಿಸರ್ಚ್ ಸೆಂಟರ್ನ ಒಂದು ಸಂಪೂರ್ಣ ಕುಲಶಾಸ್ತ್ರ ಅಧ್ಯಯನ ತಗೊಂಡು ಇವತ್ತಿನ ದಿವಸ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಬಿಜೆಪಿ ಸರ್ಕಾರ ಮಾಡಿದೆ. ಎಸ್ ಟಿ ಕೇಳ್ತಾ ಇದೀವಿ, ಎಸ್ ಟಿ ಆಗ್ಬೇಕಾದ್ರೆ ಲಕ್ಷಣ ಏನಿರ್ಬೇಕಪ್ಪ ಅಂತದ ಲೋಕೂರ್ ಕಮಿಟಿ ಅಂತ ಇತ್ತು. ಹತ್ತೊಂಬತ್ ನೂರ ಅರವತ್ತೈದನೇ ಇಸ್ವಿಯಲ್ಲಿ ಬಿ ಎನ್ ಲೋಕೂರ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು. ಏನ್ ಮಾಡಿದ್ರು ಕಮಿಟಿದಾಗ ಅಂತಂದ್ರೆ, ಯಾರು ಈ ಐದು ಲಕ್ಷಣಗಳ ಹೊಂದ್ಯಾರ ಅವ್ರಿಗೆ ಎಸ್ ಟಿ ಮಾಡಬೇಕು ಅಂತ ಇದೆ.
ಏನ್ ಐದು ಲಕ್ಷಣ? ಅವರು ಪ್ರಿಮಿಟಿವ್ ಟ್ರೇಸ್ ಅಂತ ಆ, ಲಕ್ಷಣ ಹೊಂದಿರಬೇಕು, ಜಿಯೋಗ್ರಫಿಕಲ್ ಐಸೋಲೇಷನ್ ಇರಬೇಕು, sameness with community at large ಅಂತ ಇರಬೇಕು, ಡಿಸ್ಟಿಂಕ್ಟಿವ್ ಕಲ್ಚರ್ ಇರಬೇಕು, ಬ್ಯಾಕ್ವರ್ಡ್ನೆಸ್ ಇರಬೇಕು. ಈ ಐದು ಅಂಶಗಳು ಇದ್ರೆ ಮಾತ್ರ ಎಸ್ಟಿಗೆ ಅರ್ಹರ ಅಂತ ಹೇಳಿ ಲೋಕೂರ್ ಕಮಿಟಿ ಹೇಳಿತ್ತು. ಆ ಎಲ್ಲ ಐದು ಅಂಶಗಳು ನಿಜವಾಗ್ಲೂ ಈ ರಾಜ್ಯದಲ್ಲಿ ಯಾರ್ದಾಗ ಅವದಾವ ಅಂತಂದ್ರೆ ಅದು ಕುರುಬರಿಗೆ ಮಾತ್ರ ಅದಾವ. ಆ ಕಾರಣಕ್ಕಾಗಿ ಮಾನ್ಯ ಆ, ಉಗ್ರಪ್ಪನವ್ರಿಗೆ ಹೇಳಕ್ ಬಯಸ್ತೀನಿ, ಕೂಡಲೇ ನೀವು ಏನು ನಮ್ಗೆ ಎಸ್ಟಿದಲ್ಲಿ ಇರ್ತಕ್ಕಂಥ ಎಸ್ಟಿಗೆ ಸೇರ್ತಕ್ಕಂಥ ಕೆ- ವಿಚಾರದಲ್ಲಿ ನೀವು ವಿರೋಧ ಮಾಡ್ತಾ ಇದ್ದೀರಿ, ಈ ವಿರೋಧವನ್ನ ಖಂಡಿಸ್ತಾ ಇದ್ದೀವಿ. ಕೂಡಲೇ ನೀವು ಕ್ಷಮೆ ಯಾಚಿಸಬೇಕು. ಯಾರಾದ್ರೂ ಮಂತ್ರಿಗಳು, ಶಾಸಕರು ಇದ್ರ ಬಗ್ಗೆ ವಿರೋಧ ಮಾಡ್ತಾ ಇದ್ರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇಡೀ ಕುರುಬ ಸಮಾಜ ತಕ್ಕ ಪಾಠ ಕಲಿಸ್ತೀವಿ, ಹೋರಾಟದ ಮೂಲಕ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಕ್ ಬಯಸ್ತೀವಿ. ಮತ್ತೆ ಮತ್ತೊಂದು ನಾವು ಹಕ್ಕೊತ್ತಾಯ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ, ಈ ಕೇಂದ್ರ ಸಚಿವರಿಗೆ ನಾವು ಮನವಿ ಮಾಡ್ಕೋತಾ ಏನಂದ್ರೆ, ನಿಮ್ಮದೇ ಸರ್ಕಾರ ಇವತ್ತ ಕುರುಬರಿಗೆ ಎಸ್ ಟಿ ಮಾಡ್ತೀನಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿರಿ, ಅದಕ್ಕ ಅದನ್ನ ಕೇಂದ್ರದಲ್ಲಿ ಕುರುಬರನ್ನ ಎಸ್ ಟಿ ಮೀಸಲಾತಿ ಕೊಡ್ಲಕ್ಕ ತಾವೆಲ್ಲ ಅದು ಜಾರಿಗೆ ಮಾಡಬೇಕು ಅಂತ ಹೇಳಿ ಮತ್ತೊಂದ್ಸಲ ಕುರುಬ ಸಮಾಜದ ಪರವಾಗಿ ನಾವು ಮ- ಅವರಿಗೆ ಹಕ್ಕೊತ್ತಾಯನ ಮಾಡ್ತಾ ಇದೀವಿ.
ಆಲ್ರೆಡಿ ಹೋಗ್ಯದ ಕೇಂದ್ರ ಸರ್ಕಾರಕ್ಕೆ. ಇವ್ರು ಅಡ್ಡ ತಿಡ್ಡ ಮಾತಾಡೋದ್ರಲ್ಲಿಂದ ಬಹಳ ನಮಗೆ ತೊಂದರೆ ಆಗ್ಲಕತ್ತದ. ಮತ್ತು ಇದು ನಾವು ಈ ಇದು ಮಾಡ್ತಿದ್ರಂದ್ರೆ ಈ ಮೀಸಲಾತಿನೇ ಬೇಡ. ಅಂಬೇಡ್ಕರ್ ಏನು ಹೇಳ್ಯಾನ, ಹತ್ತೆ ವರ್ಷ ಇರ್ಬೇಕಂದಾನಿಲ್ಲ, ಅದು ತೆಗ್ದೇ ಬಿಡ್ರಲ್ಲ, ಯಾಕೆ ಈ ಹೋರಾಟನೇ ನಿಂತು ಬಿಡ್ತಾವಲ್ಲ ಎಲ್ಲರೂ. ನನ್ನ ನನ್ನ ವಾದ ಆಯ್ತು. ಏನ್ ಈ ಒಂದು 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 ಹಳ್ಳಿ ಗಾದಿ ಒಂದು ಮಾತು ಹೇಳಿ ಬಿಡ್ತೀನಿ. ಇದು ಹ್ಯಾಂಗದಂದು ಮೀಸಲಾತಿ ಅಂದ್ರೆ, ಒಂದು ಕುಡ್ಡಿ ಎತ್ತಿತ್ತ, ಒಂದು ಮಂಡ ಬಾಲಿಂದ ಎತ್ತಿತ್ತ ಒಂದೇ ಗ್ವಾದ್ಯಾಗ ಏನ್ರಿ. ಆ ಮಂಡ ಬಾಲಿಂದ ಎತ್ತಿ ಏನಂತಿತ್ತ, ಮಾಲಕ್ ನಾನು ಹಾಕಿ ಎತ್ತು ಕಟ್ಲೆಪ್ಪ ಅಂತ ತನ್ಸಿ ಹೊಡ್ಕೊಲಕ್ಕ. ಕುಡ್ಡಿ ಎತ್ತ ಏನಂತಿತ್ತ, ಇನ್ನ ಹೊಸು ಸಾಯ್ಬೇಕು ಈ ಗ್ವಾದ್ಯನು ನನಗೆ ಆತದ ಅಂತೇಳಿ. ಇವ್ರು ಕುಡ್ಡು ಎತ್ತಿನ ವಿಚಾರದಾಗ ಬಂದಾರ, ಒಟ್ಟು ತಮಗೆ ಅಲ್ಲಿ ಇವರೆಲ್ಲರೂ ಸಾಯ್ಲಿ. ಹ್ಮ್ ಈ ಕುರುಬರು ಸಾಯ್ಬೇಕು, ಬೆಸ್ತರು ಸಾಯ್ಬೇಕು, ನಮಗೆ ಒಟ್ಟು ನಾವೇ ಉಣ್ಬೇಕು. ಏನ್ ಹಂಗ ಅದು ಸರಿ ಅಲ್ಲ. ಯಾರೇ ಇಲ್ಲಿ ಎಷ್ಟಿ ತೆಗಿಯಾರ, ನೀವು ಯಾರು ಕೇಂದ್ರ ಸರ್ಕಾರದ ಅದು ಅದೇ ಅದು ಒಂದು ಇದು ಇರ್ತದ. ಅವ್ರ ತೆಗಿ ಏನೇನು ಮೊನೋಪಲಿ ನಿಮ್ದದ. ಅರವತ್ತೈದದಾಗೆ ನಾವು ಎಷ್ಟಿದಾಗೀವಿ, ನೀವು ತೊಂಬತ್ತೊಂದಕ್ಕೆ ಬಂದೀರಿ, ನೀವು ನಕಲಿಯಾಗಿ ಬಂದೀರಿ, ನೀವೆಲ್ಲ ರಾಜ ಆಳಿರಿ. ಶಿವಮೊಗ್ಗ ಅವು ಮತ್ತು ಇಲ್ಲಿ ಚಿತ್ರದುರ್ಗ, ಸುರಪುರ, ನೀವು ರಾಜರು ಇದ್ದವರು ಇದು ಮಾಡ್ತೀರಿ, ನಾವು ಕುರಿ ಕಾಯ್ಕೋತೀವಿ ನೋಡ್ತೀವಿ. ಈಗಲೂ ನೋಡ್ರಲ್ಲ, ಯಾಕ ಬೆಳಗಾವಿ ನೋಡಿದ ಕುರಿ ಎಲ್ಲೆಲ್ಲಿ ಎಲ್ಲ ಊರುಗಳ ಪಂಚನಾಮೆ ಅಲ್ಲಿ ಇದ್ರಾಗ ಎಷ್ಟು ಯಾರದು ಇದಾತು ಅಂತ ಹೇಳಿ ಸುಮ್ಮನೆ ಏನ್ರಿ ಅದನ್ನ ಈಗ ಒಂದಿಷ್ಟು ಹದಿನೈದು ಎಮ್ ಎಲ್ ಎ ಮೂರ್ ಎಂ ಪಿ ಅನ್ನ ಗರ್ವದಿಂದ ಮಾತಾಡೋದು ಸರಿ ಅನ್ಸಲ್ಲ. ಅದೊಂದು ಭಸ್ಮಾಸುರ ಆದಂಗ ಆಗ್ಯಾರ. ಅದು ಭಸ್ಮ ನೋಡ ಕತಿ ಅದಲ್ಲ ಭಸ್ಮಾಸುರ. ನಮ್ ತಲೆ ಮ್ಯಾಗ ಇದು ಇಡ್ಲಾಕತ್ತಾರ. ಇವು ಕುರುಬರು ಬೆದ್ರದು ಅಂದ್ರ ಯಾರ ಕೈಗೂ ಸಿಗಲ್ರಿ ಏನ್ರಿ. ಒಮ್ಮ ನೋಡ ಮತ್ತ ಇದು ಇವ್ರು ಮೂರೇ ಇದ್ರು, ಇದು ಹೇಳಿ ಹಂಗ ಆಗ್ಯಂದ್ ಇವೇ ಗೊಂಡ ಅವು ಬರೋದ್ರಿಂದ ಹೆಚ್ಚಾಗ್ಯದ. ಅವ್ರ ಇರೋದೇ ಹದಿನೈದು ಲಕ್ಷರ, ನಾವು ಎಂಬತ್ ಲಕ್ಷ ಹೋಗಿ ನಲ್ವತ್ತಕ್ಕೆ ಬಂದೀವಿ. ಹ್ಯಾಂಗ ಇವು ಗೊಂಡ ಕುರುಬ ಇವು ಬರಸ ಸಲುವಾಗಿ ಕಡಿಮೆ ಆಗ್ಯದ. ಅದಕ್ಕೆ ಈ ಸಲ ಸಂಸಾರದ ಇದ್ರಾಗ ಕುರುಬತೆ ಬರ್ರಿ ಉಪಜಾತಿದಾಗ ಗೊಂಡ ಬರಸತ್ತೇಳಿ ನಾವು ಇದು ಮಾಡಿದೆವು. ಇವ್ರು ತಾನೇ ತಿಳಿದ್ವಿ ಈಗ ನಾ ಸೆನ್ಸಸ್ ಇದ್ರಾಗ ಏನ್ ಅದು ಹೋಗಿ ಏಳು ಮಾಡ್ಕೊಂಡಾಗತ್ತಾರ. ಯಾಕೆ ಇನ್ನೂ ಹೆಚ್ಚು ಜನಸಂಖ್ಯೆ.